ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಭೂಮಿ ಓಡ್ ಬರ್ತಾಳೆ. ಅಜಿತ್ನ ನೋಡಿ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಭೂಮಿ ಅಜಿತನಿಗೆ ಔಷಧಿ ತರಬೇಕು ಅಂತ ಬರುವಾಗ ನೆಕ್ಸ್ಟ್ ವಾರ್ಡಲ್ಲಿ ಅವಳ ಅಪ್ಪ ಪುರುಷೋತ್ತಮ್ ಇರ್ತಾರೆ. ಆದರೆ ಅದು ಭೂಮಿಗೆ ತನ್ನಪ್ಪ ಅಂತ ಗೊತ್ತಿರೋದಿಲ್ಲ. ಪುರುಷೋತ್ತಮ್ಗೆ ತನ್ನ ಮಗಳು ಭೂಮಿ ಅಂತ ಗೊತ್ತಾಗಿ ಕರೀತಾನೆ. ಆದರೆ ಭೂಮಿಗೆ ಏನೂ ಗೊತ್ತಾಗದೆ ನರ್ಸನ್ನು ಕರೆದು ಅವರೇನೋ ಹೇಳ್ತಿದ್ದಾರೆ ನೋಡಿ ಅಂತ ಹೇಳಿದ್ರು. ಪುರುಷೋತ್ತಮ್ ಅವರು ಭೂಮಿನ ತುಂಬಾ ಕರೀತಾರೆ. ಅದೇ ಸಮಯಕ್ಕೆ ಪುರುಷೋತ್ತಮನ ಬಳಿ ಅಜಿತ್ ಬರ್ತಾನೆ. ಅಜಿತ್ ಪುರುಷೋತ್ತಮನ ನೋಡ್ತಾನೆ. ಸಿಸ್ಟರ್ ಹತ್ರ ಕೇಳ್ತಾರೆ, ಪುರುಷೋತ್ತಮ್ ಅವರು ಕಂಡೀಷನ್ ಹೇಗಿದೆ ಅಂತ ಅಜಿತ್ ಕೇಳ್ತಾನೆ. ಆಗ ಸಿಸ್ಟರ್ ಹೇಳ್ತಾರೆ, ಇನ್ನೂ ಪ್ರಜ್ಞೆ ಬಂದಿಲ್ಲ ಸರ್, ಹಾಗೇ ಇದೆ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಇವ್ರಿಗೆ ಪ್ರಜ್ಞೆ ಬರ್ತಿದ್ದಂತೆ ನನಗೆ ಅಥವಾ ನಮ್ಮ ಸ್ಟಾಫ್ಗೆ ಫೋನ್ ಮಾಡಿ ಅಂತ ಹೇಳಿದಾಗ ಸಿಸ್ಟರ್ ಸರಿ ಸರ್ ಅಂತ ಹೇಳ್ತಾರೆ. ಅಜಿತ್ ಅಲ್ಲಿಂದ ಹೊರಡ್ತಾನೆ. ಅಜಿತ್ ಅಲ್ಲಿಂದ ಹೊರಡ್ತಾ ಮತ್ತೆ ಪುರುಷೋತ್ತಮ ಹತ್ರ ತಿರುಗಿ ನೋಡ್ತಾನೆ. ತಿರುಗಿ ನೋಡಿ, ಏನಿದು ಇವ್ರ ಕಣ್ಣಲ್ಲಿ ನೀರಿದೆಯಲ್ವಾ ಅಂತ ಹೇಳ್ತಾನೆ. ಅದು ಈಗ ತಾನೇ ಇವ್ರ ಕಣ್ಣಲ್ಲಿ ನೀರು ಬಂದಂಗಿದೆ, ಕೋಮದಲ್ಲಿ ಇರುವಾಗ ಹೀಗೆಲ್ಲ ಆಗತ್ತಾ ಅಂತ ಹೇಳಿದಾಗ ಸಿಸ್ಟರ್ ಹೇಳ್ತಾರೆ, ಆಗತ್ತೆ ಸರ್ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಇಲ್ಲ ಹೀಗೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ, ನೀವೇನೋ ಸುಳ್ಳು ಹೇಳ್ತಿದ್ದೀರಾ ಅಂತ ನರ್ಸ್ ಹತ್ರ ಅಜಿತ್ ಹೇಳ್ತಾನೆ. ಆಗ ನರ್ಸ್ ಹೇಳ್ತಾಳೆ, ಹೋಗಿ ಬೇಗ ಡಾಕ್ಟ್ರನ್ನ ಕರೀರಿ ಅಂತ ಅಜಿತ್ ನರ್ಸ್ ಬಳಿ ಹೇಳ್ತಾರೆ. ಆಗ ನರ್ಸ್ ಹೋಗಿ ಡಾಕ್ಟ್ರನ್ನ ಕರೀತಾರೆ. ನರ್ಸು ಡಾಕ್ಟ್ರ ಹತ್ರ ಬಂದು, ಡಾಕ್ಟ್ರೇ, ಪ್ರ ಪುರುಷೋತ್ತಮ್ ಅವರಿಗೆ ಪ್ರಜ್ಞೆ ಬಂದಿದೆ, ನಾನು ಪ್ರಜ್ಞೆ ತಪ್ಪೋ ಇಂಜೆಕ್ಷನ್ನ ಕೊಟ್ಟಿದ್ದೀನಿ, ಈಗ ಇನ್ಸ್ಪೆಕ್ಟರ್ ಬಂದು ಏನೇನೋ ಪ್ರಶ್ನೆ ಕೇಳ್ತಿದ್ದಾರೆ, ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ನರ್ಸ್ ಡಾಕ್ಟ್ರ ಹತ್ರ ಬಂದು ಹೇಳ್ತಾಳೆ. ಈ ಕಡೆ ಮ ಈ ಕಡೆ ಮನೇಲಿ ಎಲ್ಲರೂ ಅಜಿತನಿಗೆ ತೊಂದರೆ ಆಗಿದೆ ಅಂತ ಎಲ್ಲರೂ ತುಂಬಾ ಸಂಕಟ ಪಡ್ತಿರ್ತಾರೆ. ಶ್ರವಣ್ ಹೇಳ್ತಾನೆ, ನನಗೆ ಡಿಪಾರ್ಟ್ಮೆಂಟಿಂದ ಅಜಿತ್ಗೆ ಹೀಗಾಗಿದೆ ಅಂತ ಫೋನ್ ಬಂತು, ಅದಕ್ಕೆ ನಿಮಗೆಲ್ಲ ತಿಳಿಸೋಣ ಅಂತ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಲ್ವೋ ಅಜಿತನ್ಗೆ ಹೀಗಾಗಿದೆ ಅಂತ ಗೊತ್ತಾದ ಕೂಡಲೇ ಅವನಿಗೆ ಫೋನ್ ಮಾಡಿ ಮಾತಾಡ್ಬೇಕು ತಾನೆ, ಓ ಸ್ವಾಭಿಮಾನ ಎಲ್ಲಿ ಬಿಟ್ಕೊಡುತ್ತೆ ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಈ ಕೆಲಸ ಬೇಡ ಅಂತ ಬಡ್ಕೊಂಡೆ, ಆದರೆ ನನ್ನ ಮಾತನ್ನ ಎಲ್ಲಿ ಕೇಳ್ತಾರೆ, ಆ ಕೆಲಸ ಮಾಡಿ ಈಗ ಪ್ರಾಣ ಕಳ್ಕೊಳ್ಳೋ ಹಂತಕ್ಕೆ ಬಂದಿದ್ದಾನೆ ನನ್ನ ಮೊಮ್ಮಗ. ಈ ವಯಸ್ಸಲ್ಲಿ ಇದೆಲ್ಲ ನೋಡೋ ಬದಲು ನಾನು ಕಣ್ಮುಚ್ಕೊಳ್ಬೇಕಾಗಿತ್ತು ಅಂತ ಅಂತ ಅಜ್ಜಿ ಅಳ್ತಾರೆ. ಆಗ ಶ್ರವಣ್ ಹೇಳ್ತಾನೆ, ಅಮ್ಮ ಅಜಿತ್ ಬಗ್ಗೆ ಎಲ್ಲರೂ ಹೆಮ್ಮೆ ಪಡ್ತಿದ್ದಾರೆ, ಅಷ್ಟು ಜೋರಾಗಿ ಏಟಾಗಿದ್ರು ಆ ಭದ್ರನ ಅರೆಸ್ಟ್ ಮಾಡಿದಾನಂತೆ ನಮ್ಮ ಅಜಿತು ಅಂತ ಶ್ರವಣ್ ಹೇಳಿದಾಗ ದೇವ್ಯಾನಿಗೆ ಶಾಕ್ ಆಗತ್ತೆ. ತಕ್ಷಣ ಭದ್ರ ಅರೆಸ್ಟ್ ಆಗಿ ಹೋದ್ನಾ ಅಂತ ಗಟ್ಟಿಯಾಗಿ ಕೂಗಿ ಕೇಳ್ತಾಳೆ ದೇವ್ಯಾನಿ.
ಆಗ ಅಜಿತ್ ಅಪ್ಪ ಹೇಳ್ತಾರೆ, ಅವನು ಯಾವನೋ ಅರೆಟ ಅರೆಸ್ಟ್ ಆದ್ರೆಷ್ಟು ಬಿಟ್ರೆಷ್ಟು, ನಮ್ಮ ಅಜಿತ್ ಹೇಗಿದ್ದಾನೆ ಅಂತ ಗೊತ್ತಾಯ್ತಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಇಲ್ಲ ಬಾವ ಇನ್ನೂ ಗೊತ್ತಾಗಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನನ್ನ ಮಗನಿಗೆ ನಾನೇ ಫೋನ್ ಮಾಡ್ತೀನಿ ಅಂತ ಸಂಗೀತ ಫೋನ್ ಮಾಡೋದಕ್ಕೆ ಮುಂದಾಗ್ತಾಳೆ. ಆಗ ಶ್ರವಣ್ ದೇವ್ಯಾನಿ ಮುಖ ನೋಡಿ ಶ್ರವಣ್ಗೆ ಶಾಕ್ ಆಗುತ್ತೆ. ಶ್ರವಣ್ ಹೇಳ್ತಾನೆ, ದೇವ್ಯಾನಿ ಅಜಿತನ್ಗೆ ಹೀಗಾಗಿದೆ ಅನ್ನೋದಕ್ಕಿಂತ ಭದ್ರ ಅರೆಸ್ಟ್ ಆಗಿದ್ದಾನೆ ಅಂತ ತುಂಬ ದುಃಖದಲ್ಲಿದ್ದೆ ಆಗಿದೆ ನೀನು ಅಂತ ಹೇಳ್ತಾನೆ. ಆಗ ದೇವ್ಯಾನಿ ಹೇಳ್ತಾಳೆ, ಅದು ಭಾವ, ಆ ಭದ್ರ ಅನ್ನೋನು ನಮ್ಮ ಅಜಿತನ್ಗೆ ಬಹಳ ಸಲ ಆಟ ಆಡಿಸಿದ್ನಂತೆ, ಅದಕ್ಕೆ ಸದ್ಯ ಅವನು ಅರೆಸ್ಟ್ ಆದ್ನ ಅಂತ ಕೇಳಿದೆ ಅಂತ ದೇವ್ಯಾನಿ ಸುಳ್ಳು ಕತೆನ ಕಟ್ತಾಳೆ. ಈ ಕಡೆ ಸಂಗೀತ ಭೂಮಿಗೆ ಫೋನ್ ಮಾಡಿ, ಹೆಲೋ ಹೇಗಿದ್ಯಮ್ಮ ಭೂಮಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸುಳ್ಳು ಹೇಳ್ತಾಳೆ, ನಾನು ಟೀ ಅಂಗಡಿಯಲ್ಲಿದ್ದೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಲ್ಲಮ್ಮ ನೀನು ಪೊಲೀಸ್ ಸ್ಟೇಷನ್ ಎದುರುಗಡೆ ಟೀ ಅಂಗಡಿಯಲ್ಲಿದ್ದೀಯಾ, ಆದರೂ ನಮ್ಮ ಅಜಿತನಿಗೆ ತೊಂದರೆ ಆಗಿರೋದು ನಿನ್ಗೆ ಗೊತ್ತಾಗಿಲ್ವಾ ಅಂತ ಸಂಗೀತ ಕೇಳ್ತಾಳೆ. ಆಗ ಭೂಮಿ ಏನಾಯ್ತತ್ತೆ ಅಂತ ಕೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಅಯ್ಯೋ ಅದ್ಯಾವುದೋ ಪಾಪಿ ನನ್ನ ಮಗನಿಗೆ ಮಚ್ಚಲ್ಲಿ ಹೊಡೆದ್ಬಿಟ್ಟಿದ್ದಾನಂತೆ, ಅವನಿಗೆ ಏನಾಗಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಾಗದೆ ಎಲ್ಲರೂ ಒದ್ದಾಡ್ತಿದ್ದೀವಿ ಅಂತ ಸಂಗೀತ ಭೂಮಿ ಹತ್ರ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಕ್ಷಮಿಸಿ ಅತ್ತೆ, ನಾನೀಗ ಅವ್ರ ಜೊತೆನೇ ಇದ್ದೀನಿ, ಅವ್ರಿಗೆ ಅಂಥ ಏಟೇನಾಗಿಲ್ಲ ಅತ್ತೆ, ಡಾಕ್ಟ್ರು ಸಣ್ಣದಾಗಿ ಬ್ಯಾಂಡೇಜ್ ಹಾಕಿದ್ದಾರೆ ಅಷ್ಟೆ ಅಂತ ಭೂಮಿ ಹೇಳಿದಾಗ ಸಂಗೀತ ಹೇಳ್ತಾಳೆ, ದೇವ್ರ ಮೇಲೆ ಆಣೆ ಮಾಡಿ ಹೇಳು, ನನ್ನ ಮಗನಿಗೆ ಏನೂ ತೊಂದರೆ ಆಗಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ದೇವ್ರ ಮೇಲೆ ಆಣೆ ಆಗಲು ನಾನು ಯಾಕೆ ಸುಳ್ಳು ಹೇಳ್ತೀನಿ ಅತ್ತೆ, ಮೊದಲು ನನಗೆ ವಿಷಯ ಗೊತ್ತಾದಾಗ ನಾನು ನಿಮ್ಮಷ್ಟೇ ಹೆದರ್ಕೊಂಡಿದ್ದೆ, ಆದರೆ ಇಲ್ಲಿ ಬಂದು ನಾನು ಅವರನ್ನು ನೋಡಿದ ಮೇಲೆ ನನಗೆ ಧೈರ್ಯ ಬಂತು ಅಂತ ಭೂಮಿ ಸಂಗೀತನ ಬಳಿ ಹೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಹಾಗಾದರೆ ಭೂಮಿ ನಾವೆಲ್ಲರೂ ಅಲ್ಲಿಗೆ ಬರೋದಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ನೀವು ಬರೋದ್ರೊಳಗಡೆ ನಾನೇ ಅವ್ರನ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಭೂಮಿ ಹೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಸರಿ ನಮ್ಮ ಹುಷಾರಾಗಿ ಬನ್ನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ತುಂಬ ಖುಷಿಯಲ್ಲಿ ನಮ್ಮ ಅಜಿತನಿಗೆ ಏನೂ ತೊಂದರೆ ಆಗಿಲ್ವಂತೆ, ಸಣ್ಣದಾಗಿ ಅಷ್ಟೇ ಅಂತೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಖುಷಿಯಾಗತ್ತೆ. ಈ ಕಡೆ ಸಂಗೀತ ಓಡ್ ಬಂದು ದೇವರಿಗೆ ಕೈ ಮುಗಿದು ದೀಪ ಹಚ್ಚಿ, ತಂದೆ ನನ್ನ ಮಗನ್ನ ಕಾಪಾಡಿಬಿಟ್ಟೆ ನೀನು ಅಂತ ದೇವರ ಹತ್ರ ಕಣ್ಣೀರು ಹಾಕ್ತಾಳೆ. ಈ ಕಡೆ ದೇವ್ಯಾನಿ ತುಂಬಾ ಟೆನ್ಷನ್ನಲ್ಲಿ ತನ್ನ ಮನಸ್ಸೊಳಗೆ ಯೋಚನೆ ಮಾಡ್ತಾಳೆ, ಹೇಗಾದರೂ ಮಾಡಿ ನಾನು ಆ ಭದ್ರನ ಜೊತೆ ಮಾತಾಡಬೇಕು, ಆದರೆ ಅವನ ಸುತ್ತ ಪೊಲೀಸ್ ಇರ್ಬೋದು, ಏನು ಮಾಡಲಿ, ಅವನೇನಾದರೂ ಅರೆಸ್ಟ್ ಆದರೆ ನಾನು ಆ ಸುಳ್ಳು ಮನಸ್ವಿನ ಕರ್ಸೋದಾದರೂ ಹೇಗೆ ಅಂತ ಯೋಚನೆ ಮಾಡಿ ಸದ್ಯ ದೇವರು ದೊಡ್ಡವನು ಅಂತ ಕೈ ಮುಗೀತಾ ದೇವ್ಯಾನಿ ಅಲ್ಲಿಂದಕ್ಕೆ ಹೋಗೋದಕ್ಕೆ ಮುಂದಾದಾಗ ಶ್ರವಣ್ಗೆ ದೇವ್ಯಾನಿ ಮೇಲೆ ಅನುಮಾನ ಶುರುವಾಗತ್ತೆ. ಈ ಕಡೆ ಅಜಿತ್ ಪುರುಷೋತ್ತಮ್ ಹತ್ರ ಪೊಲೀಸ್ ಬಳಿ ಕೂತ್ಕೊಂಡಿರ್ತಾನೆ. ಆಗ ಡಾಕ್ಟರ್ ಅಜಿತ್ ಹತ್ರ ಬಂದು, ಸರ್ ನೀವು ರೆಸ್ಟ್ ಮಾಡಿ ಅಂತ ಹೇಳಿದರೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ ಆದರೆ ಇವರು ಕೋಮಾದಲ್ಲಿರೋ ಪೇಷಂಟು, ಆದರೆ ಅವ್ರ ಕಣ್ಣಲ್ಲಿ ಈಗ ತಾನೇ ಕಣ್ಣೀರು ಬಂದಿರೋದನ್ನು ನಾನು ನೋಡಿದ್ದೀನಿ. ಇದಕ್ಕೆ ಕಾರಣ ಏನು ಅಂತ ಅಜಿತ್ ಡಾಕ್ಟರ್ ಬಳಿ ಕೇಳಿದಾಗ ಡಾಕ್ಟರ್ ಹೇಳ್ತಾರೆ, ಸರ್ ಅವ್ರ ಕಣ್ಣಲ್ಲಿ ಯಾವಾಗಲೂ ಹೀಗೆ ಆಗ್ತಾನೆ ಇರತ್ತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದೇ ಯಾಕಾಗತ್ತೆ ಅಂತ ಅಜಿತ್ ಕೇಳಿದಾಗ ಡಾಕ್ಟರ್ ಸುಳ್ಳು ಹೇಳ್ತಾರೆ, ಸರ್ ಸ್ವಲ್ಪ ಹೊತ್ತಿನ ಮುಂಚೆ ಇವ್ರಿಗೆ ಪ್ರಜ್ಞೆ ಬಂದಿತ್ತು ಅಂತ ಅನ್ಸುತ್ತೆ, ಯಾಕೆ ನಿಮ್ಮವ್ರು ಯಾರು ಹೇಳಿಲ್ವಾ ಅಂತ ಹೇಳಿದಾಗ ಅಜಿತ್ಗೆ ಕೋಪ ಬಂದು ತನ್ನ ಕಾನ್ಸ್ಟೇಬಲ್ಗೆಲ್ಲ ಸರಿಯಾಗಿ ಬೈದು, ಸರ್ ನಿಮ್ಮವ್ರು ಯಾರು ಇಲ್ಲಿರಲ್ವಾ ಅಂತ ಡಾಕ್ಟರ್ ಹತ್ರ ಅಜಿತ್ ಕೇಳ್ತಾನೆ. ಡಿಪಾರ್ಟ್ಮೆಂಟ್ ಅವರು ಇಲ್ಲಿದ್ದಾರೆ ಅನ್ನೋ ಮಾತ್ರಕ್ಕೆ ನಿಮಗೂ ಪೇಷಂಟ್ಗೂ ಸಂಬಂಧನೇ ಇರೋದಿಲ್ವಾ? ಇದೆಷ್ಟು ಇಂಪಾರ್ಟೆಂಟ್ ಕೇಸು ಅಂತ ನಿಮಗೆ ಎಷ್ಟು ಸಲ ನಾನು ಬಿಡಿಸಿ ಬಿಡಿಸಿ ಹೇಳಲಿ ಸರ್ ಅಂತ ಅಜಿತ್ ಹೇಳಿದಾಗ ಡಾಕ್ಟ್ರ್ ಹೇಳ್ತಾರೆ, ಸಾರಿ ಇನ್ಸ್ಪೆಕ್ಟರ್ ಸರ್, ಯಾವಾಗಲೂ ನಾನು ಇವ್ರ ಜೊತೆನೇ ಇದ್ದರೆ ಬೇರೆ ಪೇಷಂಟ್ಗಳ ಗತಿ ಏನು ಸರ್? ನಿಮಗೆ ಇವರೊಬ್ಬರು ಮುಖ್ಯ, ಆದರೆ ನನಗೆ ಇಲ್ಲಿರೋ ಎಲ್ಲ ಪೇಷಂಟು ಮುಖ್ಯ. ಇವರನ್ನ ನೋಡ್ಕೊಳ್ಳೋದಕ್ಕೆ ಅಂತಲೇ ನಾನು ನರ್ಸನ್ನ ಅಪಾಯಿಂಟ್ ಮಾಡಿದ್ದೆ, ಆದರೆ ಅವ್ರ ಬೇಜವಾಬ್ದಾರಿತನದಿಂದ ಹೀಗಾಯಿತು ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ಈಗಲೇ ಈ ನರ್ಸನ್ನ ತೆಗೆದು ಬೇರೆ ನರ್ಸ್ನ ಹಾಕ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದೆಲ್ಲ ಬೇಡ, ಯಾರನ್ನೂ ಕೆಲಸ ತೆಗೆಯೋದು ಬೇಡ, ಇವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅಂತ ಹೇಳಿದಾಗ ಅಲ್ಲಿಗೆ ಭೂಮಿ ಬಂದು, ಏನು ಸಾಹೇಬ್ರೆ ಇಲ್ಲೇನು ಮಾಡ್ತಿದ್ದೀರಾ, ರೆಸ್ಟ್ ಮಾಡೋದು ಬಿಟ್ಟು ಅಂತ ಅಜಿತ್ನ ಕೇಳ್ತಾರೆ. ಈ ಕಡೆ ಭದ್ರನ್ಗೆ ದೇವ್ಯಾನಿ ಕಾಲ್ ಮಾಡ್ತಾಳೆ. ಆಗ ದೇವ್ಯಾನಿ ಭದ್ರ ಕಾಲ್ ರಿಸೀವ್ ಮಾಡೋದಕ್ಕೆ ಹೋದಾಗ ಕಾಲು ರಿಸೀವೇ ಆಗೋದಿಲ್ಲ. ಅಯ್ಯೋ ಕಾಲ್ ರಿಸೀವೇ ಆಗ್ತಿಲ್ವಲ್ಲ, ಏನಾದರೂ ಮೇಡಮ್ ಏನಾದರೂ ಫೋನ್ ಮಾಡ್ತಾ ಇರಬಹುದಾ ಅಂತ ಭದ್ರ ಟೆನ್ಷನ್ ಮಾಡ್ಕೊಳ್ತಾರೆ. ಆದರೆ ಆ ಕಡೆಯಿಂದ ದೇವ್ಯಾನಿನೇ ಭದ್ರನ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಹಾಂ ರಿಸೀವ್ ಆಯಿತು ಅಂತ ಹೆಲೋ ಅಂತ ಭದ್ರ ಮಾತಾಡೋದ್ರೊಳಗಡೆ ಫೋನ್ನ ಅಜಿತ್ ಬಂದು ಕಸಿದ್ಕೊಂಡು ಅಜಿತ್ ಫೋನ್ನಲ್ಲಿ ಮಾತಾಡ್ತಾನೆ. ಆಗ ಅಜಿತನ್ಗೆ ಶಾಕ್ ಆಗುತ್ತೆ, ಇದು ದೇವ್ಯಾನಿ ಅಂತ. ಹಾಗಾದರೆ ಮುಂದೇನಾಗತ್ತೆ, ಇದೆಲ್ಲದ್ರ ಹಿಂದೆ ಇರೋದು ದೇವ್ಯಾನಿ ಅನ್ನೋ ಸತ್ಯ ಅಜಿತನ್ಗೆ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡ್ಕೊಳ್ಳೋಣ. ಹಾಗೆ ಇಲ್ಲಿ ಭೂಮಿ ತಂದೆ ಮಗಳು ಅಂತ ಪುರುಷೋತ್ತಮ್ಗೆ ಗೊತ್ತಾಗಿದೆ, ಆದರೆ ಭೂಮಿಗೆ ಪುರುಷೋತ್ತಮ್ ತನ್ನ ಅಪ್ಪ ಅಂತ ಇನ್ನೂ ಗೊತ್ತಾಗಿಲ್ಲ. ಅದು ಸಹ ಇನ್ನೂ ಸದ್ಯದಲ್ಲಿ ಗೊತ್ತಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಬಾಯ್ ಬಾಯ್.